ವೇತನ ಅಂತ ಸರ್ಕಾರಿ ನೌಕರರಿಗೆ ಸಮಾನ ವೇತನ ಕೊಡಬೇಕು ಅಂತ ನಮ್ಮ ಕೊಡ್ತೀವಿ ಅಂತ ನಮ್ಮ ಪ್ರಣಾಳಿಕೆಯಲ್ಲಿ ಹೇಳಿದ್ದಾರೆ. ಅದು ಜ್ಞಾಪಕ ಇದೆ. ಆಮೇಲೆ ವೇ ನೂರು ಎರಡು ಸಾವಿರದ ಇಪ್ಪತ್ತರಿಂದ ಬೊಮ್ಮಾಯಿಯವರು ಮೂವತ್ತೆಂಟು ತಿಂಗಳು ಆಗ ಅವರ ಅಧಿಕಾರದ ಅವಧಿನಲ್ಲಿ ಬಿಟ್ಟೋಗಿದ್ದಾರೆ. ಪ್ಲಸ್ ನಮ್ಮದು ಸೇರಿಕೊಂಡಿದೆ. ಇದೆಲ್ಲ ಜ್ಞಾಪಕ ಇದೆ. ಮುಖ್ಯಮಂತ್ರಿ ಹತ್ರ ಚರ್ಚೆ ಮಾಡಿದ್ದೀನಿ. ಅಷ್ಟು ಬಿಟ್ಟರೆ ಚರ್ಚೆ ಮಾಡಿ ಆದಷ್ಟು ಅದಕ್ಕೆ ಒಂದು ಮುಕ್ತಾಯ ಹಂತಕ್ಕೆ ಬರಬೇಕು. ಉಳಿದಾಗೆ ಸಮಸ್ಯೆಗಳು ನಮಗೆ ಎಷ್ಟು ಒಟ್ಟು ಆರುನೂರ ಇಪ್ಪತ್ತೊಂಬತ್ತು ಪ್ರಶಸ್ತಿಗಳು ನಮ್ಮ ಈ ಸಂಸ್ಥೆಗಳಿಗೆ ಬಂದಿರತಕ್ಕಂಥ ಒಂದು ಪ್ರಪಂಚದಲ್ಲಿ ಯಾವ ಸಂಸ್ಥೆಗೂ ಕೂಡ ಇಷ್ಟು ಪ್ರಶಸ್ತಿಗಳು ಬಂದಿಲ್ಲ, ಆರುನೂರ ಇಪ್ಪತ್ತೊಂಬತ್ತು. ಆಮೇಲೆ ನಮ್ಮ ಇದೇ ಎಲ್ಲ ಪ್ರಶಸ್ತಿಗಳೆಲ್ಲ ಬರಬೇಕಾದ್ರೆ ನಮ್ಮ ಯಾರು ನೌಕರರು ಇದ್ದಾರೆ, ಅಧಿಕಾರಿ ವರ್ಗದವರು ಇದ್ದಾರೆ, ಅವರಿಗೆ ಸಲ್ಲಬೇಕಿದೆಲ್ಲ. ನಮ್ಮ ಶಕ್ತಿ ಕಾರ್ಯಕ್ರಮ ಮೊದಲು ಎಷ್ಟಿತ್ತು, ಒಂದು ಎಂಬತ್ತು ಲಕ್ಷ ಜನ ಓಡಾಡ್ತಾ ಇದ್ದಾರೆ ಎಂಬ ಪ್ರತಿದಿನ. ಈಗ ಒಂದು ಲಕ್ಷ ಐದು ಸಾವಿರ ಆರು ಸಾವಿರ ಆವ್ರೇಜ್ ಒಂದು ಲಕ್ಷ ಒಂದು ಒಂದು ಕೋಟಿ ಒಂದು ಕೋಟಿ ಐದು ಲಕ್ಷ ಆರು ಲಕ್ಷ ಜನ ಇವಾಗ ಓಡಾಡ್ತಾ ಇದ್ದಾರೆ. ಅಂದರೆ ಒಂದು ದಿನಕ್ಕೆ ಇಪ್ಪತ್ತೈದು ಲಕ್ಷ ಜನ ಜಾಸ್ತಿ ಆಗೋಯಿತು ಶಕ್ತಿ ಕಾರ್ಯಕ್ರಮ ಬಂದ ಮೇಲೆ. ಮತ್ತು ಅಷ್ಟು ಬಿಟ್ಟರೆ ಬೇರೆ ಇನ್ನೇನಾದರೂ ಮರ್ತಿದ್ದೀನಾ? ಹಾಂ, ಅದೇ ಹೇಳ್ದಲ್ಲ, ಈಗ ಹೇಳಿದೆ, ಇನ್ನೇನಿಲ್ವಲ್ಲ. ಮತ್ತು ಇಷ್ಟು ಹೇಳಿ ತಾವೆಲ್ಲ ಕೂಡ ಯಾವುದು ಆಮೇಲೆ ಪ್ರತಿ ಮಂಗಳವಾರ ನಮ್ಮ ಎಮ್ ಡಿ ಅನ್ಬುಕುಮಾರು ಇಲ್ಲೇ ಇರ್ತಾರೆ, ಎಲ್ಲರೂ ಮೀಟ್ ಮಾಡ್ತಾರೆ. ಆಮೇಲೆ ಒಂದು ನಿಮಿಷ ಇರಿ, ಮೂವತ್ತೈದು ಸಾವಿರ ಕೇಸಿತ್ತು ಕಂಡಕ್ಟರ್ಸು ಡ್ರೈವರ್ಸ್ ಮೇಲೆ, ಮೂವತ್ತೈದು ಸಾವಿರನೂ ವಜಾ ಮಾಡಿಬಿಟ್ರು. ಎಷ್ಟು? ಮೂವತ್ತೈದು ಸಾವಿರ ಕೇಸುಗಳಿತ್ತು, ಮೂವತ್ತೈದು ಸಾವಿರ ಕೇಸು ವಿತರಣೆ ಮಾಡ್ಕೊಂಬಿಟ್ರು.
ಬೇಗ ಅಗ್ರಿಮೆಂಟ್ ಮಾಡಿ ಸರ್. ಹೌದು, ಪರವಾಗಿಲ್ಲ.
ಆಮೇಲೆ ಈ ಸ್ಟ್ರೈಕ್ ಟೈಮಲ್ಲಿ ಕೇಸಸ್ ವಿತರಣೆ ಮಾಡ್ಕೋಬೇಕು ಅಂತ ಹೇಳಿದ್ದಾರೆ. ಕೇಸಸ್ ನಾವು ವಿತರಣೆ ಮಾಡ್ಕೊಳ್ಳೋಕ್ಕಾಗಲ್ಲ. ಒಂದ್ಸರಿ ಎಫ್ ಐ ಆರ್ ಆದಮೇಲೆ ಯಾರು ಕೇಸಲ್ಲಿ ಇರ್ತಾರೆ ಅವರು ಬಂದು ನಮ್ಮ ಹೋಮ್ ಮಿನಿಸ್ಟರ್ ಇದ್ದಾರಲ್ಲ ಅವರು ನಮ್ಮ ಪಬ್ಲಿ ಇದರಲ್ಲಿ ಸಬ್ ಕಮಿಟಿ ಇರುತ್ತೆ, ಕ್ಯಾಬಿನೆಟ್ ಸಬ್ ಕಮಿಟಿನಲ್ಲಿ ಯಾರು ನಮ್ಮ ಪರಮೇಶ್ವರ್ ಅವರು, ಆ ಸಮಿತಿಗೆ ರೆಪ್ರೆಸೆಂಟ್ ಮಾಡ್ಕೋಬೇಕು. ಆಮೇಲೆ ನಾವೆಲ್ಲ ಮೆಂಬರ್ಸ್ ಇದ್ದೀವಿ ಅಲ್ಲಿ, ನಾವೆಲ್ಲ ಮೆಂಬರ್ಸ್ ಇರ್ತೀವಿ. ಆ ಥರದ್ದು ನಾನು ಎರಡು ಕೇಸಸ್ಸು ವಿತರಣೆ ಮಾಡಿಸಿದೆ. ನೀವು ಕೇಸಸ್ಸು ನಮ್ಮ ಕ್ಯಾಬಿನೆಟ್ ಸಬ್ ಕಮಿಟಿಗೆ ಬಂದರೆ ನಾವು ವಿತರಣೆ ಮಾಡ್ತೀವಿ. ನಾನು ಎಲ್ಲರೂ ಹೇಳಿದ್ದೀನಿ, ನಿಮ್ಮ ಲೀಡರ್ಸ್ಗೆಲ್ಲ ಹೇಳಿದ್ದೀನಿ. ಆಮೇಲೆ ಇಲ್ಲಿ ನಾವು ವಿತರಣೆ ಮಾಡ್ಕೊಳ್ಳೋಕೆ ನಮ್ಮ ಅಧಿಕಾರ ಇಲ್ಲ. ಒಂದು ಸರಿ ಇದು ಎಫ್ ಐ ಆರ್ ಆಗಿ ಚಾರ್ಜ್ ಶೀಟ್ ಆಗಿಬಿಟ್ರೆ ನಮ್ಗೆ ಅಧಿಕಾರ ಇಲ್ಲ. ಅದು ನಮ್ಗೆ ಅಧಿಕಾರ ಅಂದರೆ ನಾವು ಕ್ಯಾಬಿನೆಟ್ಗೆ ಹೋಗಬೇಕು. ಕ್ಯಾಬಿನೆಟ್ ಸಬ್ ಕಮಿಟಿಯಿಂದ ಕ್ಯಾಬಿನೆಟ್ಗೆ ಬರುತ್ತೆ. ಅದರಿಂದ ನೀವು ಪ್ರಯತ್ನ ಮಾಡಿ ಬೇಗ ತೊಗೊಂಬನ್ನಿ. ಆಮೇಲೆ ವಜಾ ಆಗಿದ್ರಲ್ಲ ಎಲ್ಲ ಬಹುತೇಕ ಎಲ್ಲ ಕೂಡ ಬಂದುಬಿಟ್ಟಿದ್ದಾರೆ. ಇದರಲ್ಲಿ ಮಾತ್ರ ಬಿ ಎಮ್ ಟಿ ಸಿನಲ್ಲಿ ಬಂದಿದ್ದಾರೆ. ಅದರಲ್ಲಿ ಸ್ವಲ್ಪ ಏನೋ ಈ ಇನ್ಕ್ರಿಮೆಂಟ್ಸು ಅದು ಇದು ಸ್ವಲ್ಪ ಇದೆ, ಅದನ್ನು ಕೂಡ ಎಲ್ಲ ಮಾತಾಡಿದ್ದೀನಿ. ಅದೇ ಅದು ಅದೆಲ್ಲ ನಾವು ಗ್ರೀವೆನ್ಸ್ ಮೀಟಿಂಗಲ್ಲಿ ನೀವು ಹೇಳ್ಬೇಕು. ನಾನು ಯಾವಾಗಲೂ ಸಿಗ್ತೀನಿ.
ವೇತನ ಪ್ರಶ್ನೆ ಕೇಳ್ತೀನಿ ಇಪ್ಪತ್ನಾಲ್ಕು.
ಇಲ್ಲಿ ಇದು ಗ್ರೀವೆನ್ಸ್ ಮೀಟಿಂಗ್ ಮಾಡಿಬಿಟ್ರೆ ಹೆಂಗೆ?
ಆಯಿತು, ಎಮ್ ಡಿ ಅವ್ರ ಕರೀಲ್ಲ ಅಂದರೆ ನಾನಿಲ್ವೇನಪ್ಪ? ಆಯ್ತು ಬನ್ನಿ, ಎಮ್ ಡಿ ಅವ್ರಿಗೂ ಹೇಳ್ತೀನಿ. ಹಾಂ, ಇಷ್ಟು ಹೇಳಿ ಮತ್ತೆ ಇನ್ನೇನಾದರೂ ಮರ್ತಿದ್ರೆ ಹೇಳಿ, ಜ್ಞಾಪಕ ಮಾಡಿ ಹೇಳ್ಬಿಡ್ತೀನಿ. ಅದು ಹೇಳಿದ್ನಲ್ಲ, ನಾನೇ ಹೇಳಿದ್ನಲ್ಲ, ತ್ರೈಮಾಸಿಕ ಸಭೆ ಹೇಳ್ತೀನಿ ಬಿಡಿ, ಅದು ಜ್ಞಾಪಕ ಇದೆ. ಹಾಂ, ಅದು ಇಪ್ಪತ್ನಾಲ್ಕರದ್ದು ಆಗಬೇಕು, ಹಳೇದು ಕ್ಲಿಯರ್ ಆಗಬೇಕು. ನಮ್ಮ ಬೊಮ್ಮಾಯಿಯವರು ಬಜೆಟಲ್ಲಿ ಇಟ್ಬಿಟ್ಟು ಹೋಗ್ಬಿಟ್ಟಿದ್ರೆ ಈ ಸಮಸ್ಯೆ ಇರ್ತಿರ್ಲಿಲ್ಲ. ಆಮೇಲೆಲ್ಲ ಸ್ಯಾಲ್ರೀಸು ಮೊದಲೆಲ್ಲ ತಿಂಗಳಿಗೆ ಎರಡು ಸಲ ಕೊಡ್ತಾಯಿದ್ರು, ಜ್ಞಾಪಕ ಇದೆಯಪ್ಪ? ಈಗೆಲ್ಲ ಒಂದನೇ ತಾರೀಕು ಮಾಡಿಬಿಟ್ಟಿದ್ದೀವಿ, ಮಾಡಿದೀವಿ ಇಲ್ವೋ? ಆಮೇಲೆ ಅಪಘಾತದಿಂದ ಮೃತ ಆದರೆ ಒಂದು ಕೋಟಿ ರೂಪಾಯಿ ಪ್ರಪಂಚ ನಮ್ಮ ಇಡೀ ದೇಶದಲ್ಲಿ ಎಲ್ಲೂ ಇಲ್ಲ. ಆಕ್ಸಿಡೆಂಟ್ ಆಗಿ ನಮ್ಮ ಕಾರ್ಮಿಕರು ಯಾರಾದರೂ ಸತ್ರ ಒಂದು ಕೋಟಿ ರೂಪಾಯಿ ಕೊಡ್ತೀವಿ. ಆಮೇಲೆ ಮೊದಲು ಬರೀ ಮೂರು ಲಕ್ಷ ರಿಟೈರ್ಡ್ ಆದಾಗ ಸ ನಮ್ಮ ಸಂಸ್ಥೆಯಿಂದ ಕೊಡ್ತಾಯಿದ್ರು ನಿಮಗೆ ಗ್ರ್ಯಾಚ್ಯುಟಿ ಅದೆಲ್ಲ ಬಿಟ್ಟು. ಈಗ ಹತ್ತು ಲಕ್ಷ ಮಾಡಿದ್ದೀವಿ. ನಮ್ಮ ಬಸ್ಸಿಂದ ಯಾರಾದರೂ ನಮ್ಮ ಸಂಸ್ಥೆಗೆ ಸಂಬಂಧಪಡದೆ ಇರೋರು ತೀರೋದ್ರೆ ಅವ್ರಿಗೂ ಕೂಡ ಇಲ್ಲ ಹತ್ತು ಹತ್ತು ಮಾಡಿದ್ದೀವಿ ಇಲ್ಲಿ K S R T C. ಆಮೇಲೆ ಇದು ಕೆ ಎಸ್ ಆರ್ ಟಿ ಸಿನಲ್ಲಿ ಈಗ ಕ್ಯಾಶ್ಲೆಸ್ಸು ಇದಕ್ಕೆ ಇದು ಮಾಡಿದ್ದೀವಿ, ಮೆಡಿಕಲ್ಲು. ಅದು ಹೇಳ್ತಾ ಅವ್ರಿಗೆ ಟೈಮ್ ಕೊಟ್ಬಿಟ್ಟಿದ್ದೀನಿ. ಕೆ ಎಸ್ ಆರ್ ಟಿ ಸಿನಲ್ಲಿ ನಾವು ಯಾವತ್ತು ಜಾರಿ ತಂದರು ಆವತ್ತೇ ಅವ್ರಿಗೆ ಟೈಮ್ ಕೊಟ್ಟಿದ್ದೀನಿ. ಕೆಲವರೆಲ್ಲ ಟೈಮ್ ತೊಗೊಂಡಿದ್ದಾರೆ. ಇನ್ನು ಮೇ ಜೂನ್ ಅಷ್ಟೊತ್ತಿಗೆ, ಜೂನ್ ಜುಲೈ ಅಷ್ಟೊತ್ತಿಗೆ ಎಲ್ಲ ಕಾರ್ಪೊರೇಷನ್ಸು ಅವರು ನಮ್ಮ ಎಂಪ್ಲಾಯಿ, ಅವರ ಗಂಡ ಅಥವಾ ಹೆಂಡತಿ, ತಂದೆ ತಾಯಿ, ಮಕ್ಕಳು ಒಬ್ಬರು ಇಬ್ಬರು ಮೂರು ಇರ್ತಾರಲ್ಲ, ಅಷ್ಟು ಜನಕ್ಕೆ ತಿಂಗಳಿಗೆ ಆರುನೂರೈವತ್ತು ರೂಪಾಯಿ ನೀವು ಕಟ್ತಾ ಇದ್ದೀರಾ. ವರ್ಷಕ್ಕೆ ಎಂಟು ಸಾವಿರ ರೂಪಾಯಿ ಆಗುತ್ತೆ. ಇಡೀ ರಾಜ್ಯದಲ್ಲಿ ಎಲ್ಲಿ ಬೇಕಾದರೂ ನೀವು ತಗೋಬೋದು. ಈಗ ಮಗ ಎಲ್ಲನೂ ಓದ್ತಾ ಇರ್ತಾನೆ ಬಾಗಲಕೋಟಲ್ಲಿ, ಅಲ್ಲಿ ಅಲ್ಲೇ ಟ್ರೀಟ್ಮೆಂಟ್ ತಗೋಬೋದು. ತಂದೆ ತಾಯಿ ಊರಲ್ಲಿ ಇರ್ತೀರ, ಊರಲ್ಲಿ ಇರ್ತಾರೆ, ಅವರಲ್ಲೇ ತಗೋಬೋದು ಅಲ್ವಾ? ಇದರಲ್ಲಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಮಾಡಿದ್ದೀವಿ. ಅದೇ ಅದೊಂದು ಬಿಟ್ಟು ಅದು ಅದನ್ನು ಕೂಡ ಮಾಡಬೇಕು. ಎಲ್ಲರಿಗೂ ಧನ್ಯವಾದಗಳು.
ಇರಿ ಇರಿ.